ಸರಳ ವಾಸ್ತುವಲ್ಲಿ ಒಂದು ಫ್ಯಾಷನ್ ಇತ್ತು. ಅವರು ಕನ್ನಡಿಗಳನ್ನ ಚೆನ್ನಾಗಿ ಅಡುಗೆ ಕೋಣೆಯಲ್ಲಿ ಹಾಕಿಸ್ತಿದ್ರು, ನಿಮಗೆ ಲಿಂಟಲಿಂದ ಮೇಲೆ ಹಾಕಿಸ್ತಿದ್ರು. ಆ ರೀತಿ ಹಾಕೋದ್ರಿಂದ ಆರೋಗ್ಯಗಳು ಹಾನಿಯಾಗುತ್ತೆ ಮತ್ತು ಅದು ಒಳ್ಳೆಯ ಸಂದೇಶ ಅಲ್ಲ, ಐಶ್ವರ್ಯ ಕೂಡ ಕುಗ್ಗುತ್ತೆ.
ಸರಳ ವಾಸ್ತುನಲ್ಲಿ ಕನ್ನಡಿಯನ್ನು ಅಡಿಗೆ ಮನೇಲಿ ಇಡ್ಸಿರ್ತಾರೆ. ನೀವು ಅಡಿಗೆ ಮನೆಯಲ್ಲಿ ಕನ್ನಡಿಯನ್ನು ಇಡಲೇಬಾರ್ದು ಅಂತ ಹೇಳ್ತಾ ಇದ್ದೀರಾ, ಇದು ಹೇಗೆ?
ಅಡುಗೆ ಮನೆಯಲ್ಲಿ ನಮ್ಮ ತಾತ ಆಗಲಿ, ಅವ್ರ ತಾತ ಆಗಲಿ, ಇಲ್ಲ ಸರಳ ವಾಸ್ತುನ ಸಲಹೆಗಾರ ತಾತ ಆಗಲಿ, ಅವ್ರ ಅಜ್ಜಂದ್ರಾಗಿರಲಿ ಹಾಕ್ಸಿರ್ಲಿಲ್ಲ. ಇವ್ರು ಯಾಕೆ ಹಾಕಿಸ್ತಾ ಇದ್ದಾರೆ? ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಕಷ್ಟಗಳು ಬರುತ್ತೆ. ಹಾಗಾಗಿ ಅಡುಗೆ ಕೋಣೆಯಲ್ಲಿ ಕನ್ನಡಿಗಳು ಬೇಡ. ನಿಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ನಮ್ಮ ತಂದೆ ತಾಯಿ, ನಮ್ಮ ಹಿರೀಕರು ಯಾರೂ ಕನ್ನಡಿ ಹಾಕಿಲ್ಲ. ಅಡುಗೆ ಮನೇಲಿ ಇವ್ರು ಯಾಕೆ ಹಾಕ್ತಾರೆ, ಇವ್ರು ಏನು ಪ್ರಯೋಗ ಮಾಡ್ತಾರೆ, ಅದು ತಪ್ಪು. ಹಾಗಾಗಿ ಆರೋಗ್ಯನೂ ಮತ್ತು ಐಶ್ವರ್ಯ ಕುಂಠಿತ ಆಗುತ್ತೆ. ಕನ್ನಡಿನ ವಿಶುದ್ಧವಾದ ಜಾಗದಲ್ಲಿ, ಅಂದರೆ ಹಾಕದೇ ಇರೋವಂಥ ಜಾಗದಲ್ಲಿ ಹಾಕಿದ್ರೆ ಆರೋಗ್ಯಕ್ಕೆ ಮತ್ತು ಐಶ್ವರ್ಯಕ್ಕೆ ಧಕ್ಕೆ ಉಂಟಾಗುತ್ತೆ. ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ, ಪಶ್ಚಿಮದ ದಿಕ್ಕಿನ ಗೋಡೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಹಾಕಬಾರ್ದು.